ಎಲ್ಲಿಯಾದರೂ ಮನೆಯಲ್ಲಿ ಎಲ್ಲ, ನಿಮ್ಮ ಮನೆಯಲ್ಲಿ ಎಂತಾದ್ರು ದೋಸೆ ಅಥವಾ ಓಡ್ ರೊಟ್ಟಿ ಎಂತಾದರೂ ಬಾಕಿ ಅಂದರೆ ಎಂತಾದ್ರೂ ಇದ್ದರೆ ಈ ರೀತಿ ಹಾಕ್ಬೋದು ನೋಡಿ. ನಾವು ನಮ್ಮ ಮನೆಯಲ್ಲಿ ನಿನ್ನೆದು ಹಾಳಾಗುದಿಲ್ಲ ಅದು. ಅದನ್ನು ನಾವು ಮೀನಿನ ಸಾರಿಗೆ, ನಿನ್ನೆ ಉಡ್ಪಾಲೆ ಅದಕ್ಕೆ ಮೀನಿನ ಸಾರಿಗೆ ಹಾಕಿದ್ದು.
ನಿನ್ನೆದು ಉಡ್ಪಾಳೆ.
ಖಾಲಿ ಆಯಿತು, ಸ್ವಲ್ಪ ಇರುದು ನೋಡಿ.
ಅದು ಉಳ್ದದೀಗ ತಿನ್ಲಿಕ್ಕೆ ಬಿಸಿ ಮಾಡಿದ್ದು.
ಒಳ್ಳೇದೇ ಇರ್ತದೆ ಟೇಸ್ಟ್ ಈ ರೀತಿ ಸಹ. ಇದು ಮೀನು ಸಾರಿಗೆ, ಕೋಳಿ ಇದಕ್ಕೆಲ್ಲ ಹಾಕ್ಬೇಕು, ಒಳ್ಳೆ ರುಚಿ. ನೋಡಿ, ಇಷ್ಟು ಬಿಳಿ ಬದನೆಕಾಯಿ ಸಿಕ್ಕಿತು. ಇದರಲ್ಲಿ ಎಷ್ಟು ಕೆಜಿ ಉಂಟು ನೋಡ್ಬೇಕಷ್ಟೇ. ನೋಡುವ, ಪ್ಲಾಸ್ಟಿಕ್ಕಿಗೆ ಹಾಕಿ ಕೆಜಿ ನೋಡಬೇಕು. 1.5 ಕೆಜಿ ಉಂಟು ಅದು. 33 ಬಿಡಿ, 1.5 ಕೆಜಿ ಇಷ್ಟು. ಇದನ್ನೀಗ ಅಂಗಡಿಗೆ ತಕೊಂಡು ಹೋಗ್ತಾರೆ, ಅಲ್ಲಿ ಕೇಳ್ತಾರಲ್ಲ ಹಾಗೆ. ಕೆಲವರು ಕೇಳ್ತಿದ್ರು, ನೀವು ಸಪುರಾಗಿದ್ದೀರಾ ಅಂತ. ನನಗೆ ಸಹ ನನ್ನ ಅಮ್ಮನಿಗೆ ಸಹ ಕೆಲವರು ಅವತ್ತು ಕೇಳ್ತಿದ್ರು. ನಾವು ಹೌದು ಸಪುರಾಗಿದ್ದೇವೆ. ಕೆಲವರಿಗೆ ನೋಡಿ ಬೇಗ ನೋಡುವಾಗಲೇ ಗೊತ್ತಾಗ್ತದೆ ಸಪುರಾಗಿದ್ದೀರಾ ಇಲ್ವಾ ಅಂತೇಳಿ. ನನಗೆ ಅಂದರೆ ನನಗೆ ಹೇಗೆ ಅಂತ ಹೇಳಿದರೆ, ಅದೊಂದು ಬರ್ತಲ್ಲ ವರ್ಷಕ್ಕೊಮ್ಮೆ ಶೀತ, ನೆಗಡಿ, ಜ್ವರ, ಅದೊಮ್ಮೆ ಬಂದರೆ ಸಾಕು ವೆಯ್ಟ್ ಕಡಿಮೆ ಹಾಗೆ ಆಗೋದು. ಅಂದರೆ ವೆಯ್ಟ್ ಕಡಿಮೆ ಆಗೋದು ಅಂತ ಹೇಳಿದರೆ ತಿನ್ನಲಿಕ್ಕೆ ಸರಿ, ಊಟ ಮಾಡೋದೆಲ್ಲ ಕಡಿಮೆ ಆಗೋದು. ಹಾಗೆ ನನಗೆ ಜ್ವರ ಬಂದು. ಮತ್ತು ಅಮ್ಮನಿಗೆ ಹೇಗೆ ಅಂತ ಹೇಳಿದರೆ, ಅವರು ವೆಯ್ಟ್ ಕಡಿಮೆ ಆದದ್ದು ಹೇಗೆ ಅಂತ ಹೇಳಿದರೆ, ಎಣ್ಣೆದು ಪದಾರ್ಥ ಮನೆಯಲ್ಲಿ ಭಾರಿ ಕಡಿಮೆ ಮಾಡೋದು, ಸ್ನ್ಯಾಕ್ಸ್ ಮಾತ್ರ. ಮತ್ತು ಕೆಲವೊಂದ್ಸಲ ಅಪರೂಪಕ್ಕೆ ಪದಾರ್ಥಕ್ಕೆ ಹಾಕೋದು. ಹಾಗೆ ಅವರದ್ದು ವೆಯ್ಟ್ ಲಾಸ್ ಆಗಿದೆ, ನಮಗೆ ಸಹ ಎಣ್ಣೆ ಪದಾರ್ಥ ಇಲ್ಲ ಅಲ್ಲ, ನಮಗೆ ಸಹ ವೆಯ್ಟ್ ಲಾಸ್ ಆಗಿದೆ. ಹಾಗೆ ಹಾಗೆ ಕೆಲವರು ಎಲ್ಲ ಬೇಗ ಗೊತ್ತಾಗ್ತದೆ ನಾವು ಸಪುರ ಆದ್ರೆಲ್ಲ. ಹಾಗೆ ಕೇಳಿದ್ರು, ಹಾಗೆ ಹೇಳಿದ್ದು. ಸ್ನ್ಯಾಕ್ಸ್ ಉಂಟಲ್ಲ, ಸ್ನ್ಯಾಕ್ಸ್ ಬಾಳೆಕಾಯಿ ಚಿಪ್ಸ್, ನೇಂದ್ರ ಬಾಳೆಕಾಯಿ ಚಿಪ್ಸ್ ಅಮ್ಮ ಮಾಡಿದ್ರು. ಅಂದರೆ ಒಬ್ಬರು ಆರ್ಡರ್ ಮಾಡಿದ್ರು, ಅವರಿಗೆ ಜಾಸ್ತಿ ಬೇಕಿತ್ತು, ಜಾಸ್ತಿ ಕ್ವಾಂಟಿಟಿಯಲ್ಲಿ. ಹಾಗೆ ಮಾಡುವಾಗ ಸ್ವಲ್ಪ ಜಾಸ್ತಿ ಮಾಡಿದರು. ಎಲ್ಲರಿಗೆ ಹೆಚ್ಚಿನವರಿಗೆ ಕೊಟ್ಟಾಯಿತು. ಹಾಗೆ ನಾನು ಅದರಲ್ಲಿ ಅರ್ಧಕ್ಕರ್ಧ ನಾನೇ ತಿಂದಿದ್ದೇನಾ ಅಂತ. ಅಂದರೆ ಒಮ್ಮೆ ತಿನ್ನುವಾಗ ಇನ್ನೂ ತಿನ್ನುವ ಇನ್ನೂ ತಿನ್ನುವ ಅಂತ ಆಗ್ತದೆ, ಅಷ್ಟು ಟೇಸ್ಟ್ ಅಲ್ಲ ನೇಂದ್ರ ಬಾಳೆಕಾಯಿ ಚಿಪ್ಸ್.
ಆ ತೆಂಗಿನ ಎಣ್ಣೆಯಲ್ಲಿ ಮಾಡಿದ್ದು.
ತೆಂಗಿನ ಎಣ್ಣೆಯಲ್ಲಿ ಮಾಡಿದ್ದು ನಾವು.
ಗಾಣದ ಎಣ್ಣೆ.
ಅದು ಮರದ ಗಾಣದ ಎಣ್ಣೆ ಉಂಟಲ್ಲ ಸಿಗ್ತದೆ, ಅಲ್ಲಿಂದ ತಂದು ಫ್ರೈ ಮಾಡೋದು. ತೆಂಗಿನ ಎಣ್ಣೆಯಲ್ಲಿ ಫ್ರೈ ಮಾಡಿದ ತಿಂಡಿ ಎಲ್ಲ ಭಾರಿ ಟೇಸ್ಟ್. ಮತ್ತು ಈ ಉಪ್ಪಿನಕಾಯಿ ಮೊನ್ನೆ ಕೇಳ್ತಿದ್ರು, ಅವತ್ತಿನಿಂದಲೂ ಕೇಳ್ತಿದ್ರು. ಈಗ ವಾಪಸ್ ರೆಡಿಯಾಗಿದೆ ಉಪ್ಪಿನಕಾಯಿ, ಕಟ್ ಮಾವಿನಕಾಯಿ ಉಂಟಲ್ಲ, ಅದನ್ನು ಕಟ್ ಮಾಡಿ ಉಪ್ಪಿನಕಾಯಿ ಮಾಡಿದ್ದು. ಹೆಚ್ಚಿನವರಿಗೆ ಕೊಟ್ಟಾಗಿದೆ, ಇನ್ನು ಸ್ವಲ್ಪ ಮಂದಿಗೆ ಬಾಕಿ ಉಂಟು. ಹಾಗೆ ಪುನಃ ಈಗ ಸ್ಟಾಕ್ ಆಗಿದೆ. ಅದೆಲ್ಲ ಇಲ್ಲೆಲ್ಲ WhatsApp ಇದ್ದಾರಲ್ಲ, ಅವರಿಗೆಲ್ಲ ಗೊತ್ತಾಗ್ತದೆ, ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೇವೆ. ಯಾರಿಗಾದ್ರೂ ಉಪ್ಪಿನಕಾಯಿ ಬೇಕಿದ್ರೆ ತಕೊಳ್ಬೋದು, ಆರ್ಡರ್ ಮಾಡ್ಬೋದು. WhatsApp number ಕೊಟ್ಟಿರ್ತೇವೆ. ಇದು ಅಮ್ಮ ಮಾಡಿದ್ದು, ಅಮ್ಮ ಮಾಡಿದ ಉಪ್ಪಿನಕಾಯಿ, ಕಟ್ ಮಾವಿನಕಾಯಿ ಉಂಟಲ್ಲ, ಅದುವೇ ಅದರದ್ದು. ಮತ್ತೆ ಇದರಲ್ಲಿ ಯಾವುದೇ ಪ್ರಿಸರ್ವೇಟಿವ್, ಕಲರ್ ಮತ್ತೆ ವಿನಿಗರ್ ಇಂತೆಲ್ಲ ಹಾಕ್ತಾರೆ, ಕೆಮಿಕಲ್ ಯಾವುದು ಇರುವುದಿಲ್ಲ. ಎಲ್ರಿಗೂ ತಿನ್ಬೋದು, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ತಿನ್ಬೋದು. ಜಾಸ್ತಿ ಎಣ್ಣೆ ಅದೆಂತ ಸಹ ಇಲ್ಲ. ಬೇಕಿದ್ರೆ ಆರ್ಡರ್ ಮಾಡಿ. ಕೆಲವರು ಕೇಳ್ತಿದ್ರಲ್ಲ, ಮತ್ತೆ ಅಲ್ಲಿ ಎಲ್ಲ WhatsApp ಕೇಳ್ತಿದ್ರು, ಅವರಿಗೆಲ್ಲ ಹೇಳಿ ಆಗಿದೆ. ಹಾಗೆ ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಆರ್ಡರ್ ಮಾಡ್ಬೋದು ಇದು. ಮತ್ತೆ ಇದು ನೋಡಿ, ಇದು ನನಗೆ ಯಾಕೆ ಗೊತ್ತುಂಟ, ಇದು ನೇಂದ್ರ ಬಾಳೆಹಣ್ಣು ಉಂಟಲ್ಲ, ಈಗ ಚಿಪ್ಸ್ ಸೇಲ್ ಮಾಡುದು ಬಾಳೆಕಾಯಿದ್ದು, ಬಾಳೆಹಣ್ಣು ಉಂಟಲ್ಲ, ಅದನ್ನು ಉಳ್ದದೆಲ್ಲ ಫ್ರೈ ಮಾಡಿ ಇಟ್ಟಿದ್ದಾರೆ ಅಮ್ಮ. ಇದು ಸಂಜೆ ಆಗುವಾಗ ನಾವು ತಿನ್ನುದು. ಇದು ಸಂಜೆ ಆಗುವಲ್ಲ, ಬೆಳಿಗ್ಗೆಯಿಂದಲೇ ತಿಂದು ತಿಂದು ಮುಗೀತದೆ, ಎಷ್ಟು ಉಂಟು ನೋಡಿ. ಹಾಗೆ ಅದನ್ನು ಫ್ರೈ ಮಾಡಿ ಇಟ್ಟದೆಲ್ಲ ಬಾಳೆಹಣ್ಣಿದ್ದು. ಬಾಳೆಹಣ್ಣಿದಾದ್ರೆ ಸ್ವಲ್ಪ ಈ ರೀತಿ ಸ್ವಲ್ಪ ಡಾರ್ಕ್ ಕಲರ್ ಇರ್ತದೆ. ಈಗ ಚಿಪ್ಸ್ ಖಾಲಿಯಾಗಿದೆ, ಹಾಗೆ ಇನ್ನು ಮಾಡ್ತಿದ್ರೆ ಹೇಳ್ತೇವೆ ಯಾರಿಗಾದ್ರೂ. ಇದು ಮತ್ತೆ ಪ್ಯೂರ್ ತೆಂಗಿನೆಣ್ಣೆಲ್ಲ, ಟೇಸ್ಟ್ ಒಳ್ಳೆದಿರ್ತದೆ. ಇದು ಹಣ್ಣಿದಾದ್ರೆ ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಇರ್ತದೆ ಈ ರೀತಿ. ಕಾಯ್ದಿಲ್ಲ ಇದ್ರಲ್ಲಿ, ಕಾಯ್ದು ಅಂದ್ರೆ ಹಣ್ಣಿದ್ದೆ ಫ್ರೈ ಮಾಡಿದ್ದು ನೋಡಿ, ಇಲ್ಲಿಂಟು. ಇದೆಲ್ಲ ಹಣ್ಣಿದ್ದೇ ಇರೋದು. ನೋಡಿ, ಕಾಯ್ದಾದ್ರೆ ಸ್ವಲ್ಪ ಕಲರ್ ಈ ರೀತಿ ಇರ್ತದೆ, ಹಣ್ಣಿದಾದ್ರೆ ಸ್ವಲ್ಪ ಬ್ಲ್ಯಾಕ್ ಇರ್ತದೆ. ಈಗ ಸೇಲ್ ಮಾಡಿದ್ದೆಲ್ಲ ಕಾಯಿ ನೇಂದ್ರ ಬಾಳೆಕಾಯಿ, ಕಾಯಿ ನೇಂದ್ರ ಬಾಳೆಕಾಯಿ ಉಂಟಲ್ಲ, ಅದನ್ನು ಸೇಲ್ ಮಾಡಿದ್ದು. ಹೂವಿನ ಗಿಡದಲ್ಲಿ ಒಲೆ ಎಲ್ಲ ತುಂಬ ಇದು ಬಂದಿದೆ ಅಂತ, ಹುಲ್ಲು ಬಂದಿದೆ, ಅದನ್ನೆಲ್ಲ ತೆಗಿಲಿಕ್ಕುಂಟು. ಸ್ವಲ್ಪ ತಿಂದು ತಿಂದು ಮತ್ತೆ ಹೋಗೋದು, ಸ್ವಲ್ಪ ತಿಂದು ಎನರ್ಜಿ ಬರಬೇಕಲ್ಲ, ಎನರ್ಜಿ ಅಂತ ಹೇಳಿ ಇದನ್ನು ಗಮ್ಮತ್ತು ತಿನ್ನೋದು.
ಎಂತ
ತುಂಬ ಅಲ್ಲಿ ಅಲ್ಲಿ ಆಚೆ ಸ್ವಲ್ಪ ಆಚೆ ಅಡಿಕೆ ಆಗಿರಬೇಕು, ಅಡಿಕೆ ಮರಕ್ಕೆ.
ಅದನ್ನು ಹಿಡೀಲಿಕ್ಕೆ ಅದು ಮೇಲೆ ಹೋದದ ಅಂತ.
ಪಿಂಕು ಎಂತದ ಇಲ್ಲಿ ನಿಂತುಕೊಂಡು? ಹ್ಮ್ ಹ್ಮ್ ನಮ್ದು ಕೆಲಸ ಎಲ್ಲ ಆಗುವಾಗ ಈ ಮೂವರು ಇಲ್ಲಿ ಮೇಲಿಂದ ನೋಡುದು.
ಅದು ಅಲ್ಲಿಂದ ಎಂತದ ಕೋಲು ಉಂಟು, ಆ ಕೋಲನ್ನು ಲಗಡ್ ತೆಗೀತದೆ ಈ ಬೆಕ್ಕು.
ಇಲ್ಲಿ ಅದಿರ್ಲಿ, ಅದು ಅದಕ್ಕೆ ತಾಗ್ಬೋದಲ್ಲಿ.
ಇಲ್ಲ, ಹೋಗತ್ತೆ ಹೋಗತ್ತೆ, ಅದು ಈ ಕೆಳಗೆ ಬೀಳ್ತದೆ.
ಲಕ್ಕಿ ನೋಡಿ ಸುಮ್ಮನೆ ಮಲಗಿದೆ, ಎಂತ ಮಾಡದೆ.
ಬಡ ಬಾ.
ಅದೇ ಉಂಟು ಮತ್ತೊಂದು ಬಿಲ್ಲ.
ಅದು ಮನೆಯಲ್ಲಿ ಉಂಟಾ ಅಂತ. ಹಾ, ಮೀನು. ಹಾ.
ಅದೊಂದು ಸುಮ್ಮನೆ ಇಲ್ಲದ್ರೆ. ಮೀನು ತಂದರೆ ಈಗ ಅದೆಂತದು ಇದು?
ಬಂಗಡೆ, ಬಂಗಡೆ ಮೀನು, ಬಂಗಡೆ.
ಬಂಗುಡೆ.
ಬಂಗುಡೆ ಮೀನು ತಂದಿದ್ದಾರೆ ಈಗ. ಬೆಕ್ಕಿಗೆ ಗೊತ್ತಿಲ್ಲ ಹೊರಗಂಟು.
ದೊಡ್ಡ ದೊಡ್ಡದು ಬಂಗುಡೆ.
ದೊಡ್ಡ ಬಂಗಡೆ. ಹಾ, ದೊಡ್ಡ ಬಂಗಡೆ.
ಇದು ಕೆಜಿಗೆಲ್ಲ ಎಷ್ಟಂತ ಗೊತ್ತಿಲ್ಲ ನಮಗೆ, ದೊಡ್ಡದು.
ದೊಡ್ಡ ಬಂಗಡೆ ಎಷ್ಟು ಉಂಟು ಅದರಲ್ಲಿ?
ಎಷ್ಟು ದೊಡ್ಡದು ಗೊತ್ತಿಲ್ಲ, ಎಷ್ಟು ಅಂತ ಗೊತ್ತಿಲ್ಲ.
1 ಕೆಜಿ ಇರ್ಬೋದಾ ಅಂತ.
1 ಕೆಜಿ ಉಂಟು, ಅದರಲ್ಲಿ ಎಷ್ಟು ಬರ್ತದೆ ಅಂತ ಗೊತ್ತಿಲ್ಲ. ಈಗ ಫಸ್ಟಿಗೆ ನೀರಿಟ್ಟಿದ್ದೇನೆ ಕೋಲ್ಡ್ ಆಗಲಿಕ್ಕೆ. ಎಲ್ಲಿ ಅದು ಕರೆಂಟ್ ಹೋದರೆ ಮತ್ತೆ ಫಸ್ಟಿಗೆ ಮೀನು ತರ್ತೇನೆ ಅಂತ ಹೇಳಿದರು. ಇದನ್ನು ಹೀಗೆ ಇಡಬಾರ್ದು. ಈ ತೊಟ್ಟೆಯನ್ನೇ ದೊಡ್ಡ ಜಾಸ್ತಿ ಮೀನಿದ್ರೆ ತೊಟ್ಟೆಯನ್ನೇ ಹೀಗೆ ಇಡಬೇಕು ಕಟ್ಟಿ. ನೀರಲ್ಲಿ ಮುಳುಗಿಸಲ್ಲ, ಈ ತೊಟ್ಟೆಯನ್ನೇ ಮುಳುಗಿದ್ರೆ ಸಾಕು. ಹೀಗೆ ಮೀನು ಹಾಳಾಗುವುದಿಲ್ಲ ತುಂಬ ದಿವಸ ಆದರೆ ಕೂಡ. ಹೀಗೆ
ಅದು ಡೈರೆಕ್ಟ್ ಇಟ್ಟರೆ ನೀರಿಲ್ಲದೆ
ಡೈರೆಕ್ಟ್ ಇಟ್ಟರೆ ಅದು ಹೀಗೆ ಮೀನೆಲ್ಲ ತೆಗೆದು ಅದು ಚಿಪ್ಪರ್ ಚೀರಾಗಿ ಹೋಗ್ತದೆ, ಮೀನೆಲ್ಲ ಇಲ್ಲೆಲ್ಲ ಕದಲಿ ಹೋಗ್ತದೆ. ಅದಕ್ಕೆ ನಾನು ಹಾಗೆ ಇಡುದು.
ಹಾಗೆ ನಿಮ್ಮ ಮನೆಯಲ್ಲಿ ಯಾರ್ಯಾದ್ರು ಜಾಸ್ತಿ ಮೀನು ತಂದ್ರೆ ಹಾಗೆ ಮಾಡ್ಬೋದು. ಕೆಲವರು ಡೈರೆಕ್ಟ್ ಇಡ್ತಾರಲ್ಲ,
ಡೈರೆಕ್ಟ್ ನೀರಲ್ಲಿ ಇಡುತ್ತಲ್ಲ ಅವರು, ಪ್ಲಾಸ್ಟಿಕ್ ಹೇಗೆ ಇಡ್ತಾರೆ ಅಂತ ಗೊತ್ತಿಲ್ಲ, ನಾನು ಹಾಗೆ ಇಡುದು.
ಡೈರೆಕ್ಟ್ ಪ್ಲಾಸ್ಟಿಕ್. ನಾನು ನೋಡಿದ್ದೆ ಒಬ್ಬರ ಮನೆಯಲ್ಲಿ, ರಿಲೇಟಿವ್ ಮನೆಯಲ್ಲಿ, ಅವರು ಡೈರೆಕ್ಟ್ ತಕೊಂಡು ಹೋಗಿ ಫ್ರಿಜ್ಜಲ್ಲಿ ಇದನ್ನು ಹೀಗೆ ಇಟ್ಟು, ಡೈರೆಕ್ಟ್ ನೀರೆಲ್ಲ ಹಾಕ್ಲಿಕ್ಕಿಲ್ಲ.
ಹಾಂ, ಫ್ರಿಜ್ಜಲ್ಲಿ ಇಡುದಾ? ಹಾಂ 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 ಡೈರೆಕ್ಟ್ ಹಾಗೆ ಇಡ್ತಾರೆ. ಹೀಗೆ ಇಟ್ಟರೆ ನಿಮಗೆ ಹಾಳಾಗುದಿಲ್ಲ ಮೀನು ತುಂಬ ದಿವಸ ಕೂಡ. ಫ್ರೆಶ್ ಮೀನು ನಾವು ಪದಾರ್ಥ ಮಾಡಿದರೆ ಒಳ್ಳೆಯದು ತಂದ ಕೂಡಲೇ. ಇದು ಜಾಸ್ತಿ ತಂದರೆ ಎಂತ ಮಾಡೋದು, ಒಮ್ಮೆಲೆ ಪದಾರ್ಥ ಮಾಡಲಿಕ್ಕೆ ಆಗುದಿಲ್ಲ, ಅದಕ್ಕೆ ಫ್ರಿಜ್ಜಲ್ಲಿ ಇಡುದು.
ಅದು ಇದು ಮಾಡಿದ್ದು ಕೂಗುದ್ರಲ್ಲಿ ನೋಡಿ ಮೀನು ತಂದು ಕೈ, ಅದರ ಕೈ ಹೊಡಿಲಿಕ್ಕೆಲ್ಲ ಬರ್ತದೆ ಮೀನಿಗೆ.
ಎಂತ ಹೋಗು, ಇದು ಎಂತದು, ಇದೆಂತದು ಹೀಗೆ? ಇದೊಂದು ಬರೋದಿತ್ತು, ಇದು ಬರೋದಿಲ್ಲ.
ಹಾಕ್ಬೇಕಷ್ಟೇ ಈಗ. ಇದು ನೋಡಿ, ಅದಕ್ಕೆ
ಫಿಶ್ ಅದು ಬರೋದಿಲ್ಲ, ಅದಕ್ಕೆ ಗೊತ್ತಿಲ್ಲ ಅದು ನೋಡಿ.
ಅದಕ್ಕೆ ಗೊತ್ತಿಲ್ಲ ತಿಂದು.
ಫಿಶ್ ಇದು ಫಿಶ್ ಹೋಗು ಹೋಗು ಎಂತದು ಹಾಕುದಿಲ್ಲ ಅಂತ.
ಅದಕ್ಕೆ ಹಾಕ್ಬೇಕು ಈಗ.
ಈಗ ತುಂಡು ಮಾಡ್ಲಿಕ್ಕೆ ಉಂಟು, ಹಾಕುವ ಅರ್ಜೆಂಟ್ ಆಗಿದೆ,
ಇದಕ್ಕೆ ನೋಡಿ ಹಾಕದ ಅಭ್ಯಾಸ ಇಲ್ಲ, ಹಾಗೆ ಅದಕ್ಕೆ ಕೂಗುದಿಲ್ಲ. ಬೆಕ್ಕಿಗೆ ಹಾಕದೆ ಅಭ್ಯಾಸ ಮಾಡಿದ್ರೆ ಗೊತ್ತಿಲ್ಲ, ಚಿಕ್ಕದಿಂದಲೇ ಅದಕ್ಕೆ ಗೊತ್ತಿಲ್ಲ.
ಹಾಕುದಿಲ್ಲ.
ಬೇಯಿಸಿ ಆದ್ಮೇಲೆ ಅದದ್ದು ಅವತಾರ ಸ್ಟಾರ್ಟ್ ಆಗ್ತದೆ.
ಹಾ, ಪದಾರ್ಥ ಮಾಡಿ ಆದ ಮೇಲೆ ಭಯಂಕರ ಉಂಟು.
ಇದು ಹೇಗೆ ಕೂಗ್ತದೆ? ಪದಾರ್ಥ ಅಡುಗೆ ಆದ್ಮೇಲೆ ಅದದ್ದು ಕೂಗುದಿದೆಲ್ಲ. ಹಾ ಹಾ, ಸಮಾಧಾನ ಸಮಾಧಾನ ಸಮಾಧಾನ.
ಸಮಾಧಾನ ಸಮಾಧಾನ ಮಾಡು, ಸಮಾಧಾನ ಸಮಾಧಾನ.
ಸಮಾಧಾನ ಮಾಡ್ಬೇಕು ಅದಕ್ಕೆ, ಸಮಾಧಾನ. ಹಾ, ಈಗ ಅದನ್ನು ಕಟ್ ಮಾಡ್ಲಿಕ್ಕೆ ಉಂಟು, ಹಾಕ್ಬೇಕು ಕಟ್ ಮಾಡಿ. ಅವರು ಮೀನು ಅದನ್ನು ಮಾಡ್ತಿದ್ದಾರೆ ಇವತ್ತು ಜಾಸ್ತಿ. ಅದಕ್ಕೆ ಎಷ್ಟು ಸಿಕ್ಕಿತ್ತು 1 ಕೆಜಿಯಲ್ಲಿ?
9 ಉಂಟು
1 ಕೆಜಿಯಲ್ಲಿ 9 ಮೀನು ಇತ್ತು ಅದರಲ್ಲಿ.
ಅದು, ತರ ತರದುಂಟು, ಸ್ವಲ್ಪ ಚಿಕ್ಕದು ಕೂಡ ಉಂಟು, ಮಿಕ್ಸ್ ಉಂಟು ಅದರಲ್ಲಿ.
ಚಿಕ್ಕ ದೊಡ್ಡದಿತ್ತು ಹಾಗೆ.
ಹಾಗೆ
ಇನ್ನು ನಾಳೆ ಮದುವೆಗೆ ಒಂದು ಹೋಗ್ಲಿಕ್ಕೆ ಉಂಟು, ಹೋಗ್ಬೇಕು ನಾಳೆ.
ಒಂದು ನಿಮಿಷ ತುಂಡು ಮಾಡ್ತೇನೆ, ಅರ್ಜೆಂಟ್.
ಅದ ಐರನ್ ಬಾಕ್ಸ್ ಎಲ್ಲಿ ಉಂಟು? ಅದರ ಐರನ್ ಬಾಕ್ಸ್ ಎಲ್ಲಿ ಉಂಟು?
ಅಲ್ಲಿ ಉಂಟು, ಅಲ್ಲಿ ಉಂಟು ಅಲ್ಲಿ.
ಐರನ್ ಬಾಕ್ಸ್ ಉಂಟಲ್ಲ ನಮಗೆ, ಅದು ಒಂದು ಫ್ರೀ ಸಿಕ್ಕಿದೆ, ನಿಮಗೆ ತೋರಿಸುವ ಮತ್ತೆ. ಅದು ಈಗ ಡ್ರೆಸ್ ಎಲ್ಲ ಐರನ್ ಮಾಡ್ಲಿಕ್ಕೆ ಉಂಟು. ನಾವು ಅವತ್ತು ಚಿನ್ನ ತಕೊಂಡಿದ್ದೆವು, ಆಗ ಇದು ನಮಗೆ ಇದು ಸಿಕ್ಕಿತ್ತು ನೋಡಿ. ಇದು ನೋಡಿ, ಇದು ತುಂಬಾ ಭಾರ ಉಂಟು. ಇದು ಇಸ್ತ್ರಿ ಪೆಟ್ಟಿಗೆ ಅದು ಚಂದ ಅಯನ್ ಆಗ್ತದೆ, ಇಸ್ತ್ರಿ ಆಗ್ತದೆ. ನಮ್ಮದು ನೋಡಿ, ಇದು ಓಲ್ಡ್, ಇದು ವೇಟ್ ಇಲ್ಲ. ಇದು ವೇಟ್, ಇದು ವೇಟ್ ಉಂಟು, ಚಂದ ಉಂಟು.
ಒಂದೇ ಕೈಲಿ ಎತ್ತಲಿಕ್ಕೆ ಆಗಿದೆ, ಇದು ಎತ್ತಲಿಕ್ಕೆ ಆಗುದಿಲ್ಲ.
ಇದು ಹಾಳಾಗಿದೆ ಸ್ವಲ್ಪ, ಅದಕ್ಕೆ ಈಗ ಇದು ತೆಗ್ದದ್ದು ಹೊಸತ್ತು. ನೋಡಿ ಇದ್ರಲ್ಲಿ ವೇಟ್ ಹೇಗುಂಟು. ಇದು ಟೈಲರ್ ಹತ್ರ ಎಲ್ಲ ಇರ್ತದಲ್ಲ, ಕೆಲವರು ಟೈಲರ್ ಹತ್ರ ಎಲ್ಲ ಜಾಸ್ತಿ ವೇಟ್, ಇದು ತುಂಬಾ ವೇಟ್ ಇರ್ತದಲ್ಲ, ಮನೇಲಿ ಸಹ ಇರ್ತದೆ ಹಾಗಲ್ಲ. ಕೆಲವರು ಟೈಲರ್ ಹತ್ರ ಎಲ್ಲ ತುಂಬಾ ವೇಟ್ ಇದು ಇರ್ತದೆ ಇದು ಇಸ್ತ್ರಿ ಪೆಟ್ಟಿಗೆ ಅಂಥದ್ದೇ ಇದು ಕೂಡ ನೋಡಿ. ಇಲ್ಲಿ ಬರ್ದು ಜೋಸಲಕಸ್ ಇದು ನೋಡಿ, ಇಲ್ಲಿ ವೇಟ್ ಉಂಟು, ಚಂದ ಉಂಟು ಮಾತ್ರ ಅದು ಕ್ವಾಲಿಟಿ ಎಲ್ಲ ನೋಡಿ. ಅದೆಲ್ಲ ಸಿಕ್ಕಿದ್ದು ಇಲ್ಲಿ ನೋಡಿ, ಇಲ್ಲಿ ಜೋಸಲಕಸ್ ಇದ್ದಿದ್ದು. ಮದುವೆಗೆ ಹೋಗಿ ಬಂದದ್ದು, ಅಲ್ಲಿ ಸರಿಯಾಗಿ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ. ಊಟ ಮಾಡಿ ಅಲ್ಲಿ ವಿಶ್ ಮಾಡಿಲ್ಲ ಬಂದದ್ದು. ಹಾಗೆ ನಿಮಗೆ ಕೂಡ ಇವತ್ತಿನ ಬ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.